ನಿರ್ಮಿಸಿದ್ದು ಅದನ್ನು ಉದ್ಘಾಟಿಸಲು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿರುತ್ತಾರೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃದಪೂರ್ವಾದ ಸ್ವಾಗತವನ್ನು ಬಯಸುತ್ತೇನೆ ಮತ್ತು ಈ ಕಾರ್ಯಕ್ರಮ ಎಲ್ಲ ಮಾನ್ಯ ಸದಸ್ಯರುಗಳಿಗೂ ಹಾಗೂ ನಮಸ್ಕಾರ ಇಲ್ಲಿವರೆಗೂ ನಿಮ್ಮೆಲ್ಲರನ್ನ ಸ್ವಾಗತಿಸಿದ ಶ್ರೀಮತಿ ವಿಶಾಲಾಕ್ಷಿ ಅವರು ಕಾರ್ಯದರ್ಶಿಗಳು ಕರ್ನಾಟಕ ವಿಧಾನಸಭಾ ಅವ್ರಿಗೂ ಕೂಡ ಆತ್ಮೀಯವಾದಂತ ಸ್ವಾಗತವನ್ನು ಬಸವರಾಜ್ ಅವರೇ ನಮ್ಮ ಸ್ಪೆಷಲ್ ಕೋರ್ನ ಸದಸ್ಯರಾಗಿರುವಂಥ ಕಾನೂನು ಸಚಿವಂಥ ಎಚ್ ಕೆ ಪಾಟೀಲ್ ಅವರೇ ಉಪಸಭಾ ಸಭಾಧ್ಯಕ್ಷರಾಗಿರುವಂಥ ನಮ್ಮರ ಹೆಸರು ಮತ್ತು ಗೌರವ ಇದೆ ಅತ್ಯಂತ ಸೌಂದರ್ಯದ ಒಂದು ವಿಧಾನಸೌಧ ಕಟ್ಟಡ ಇವತ್ತು ಎಲ್ಲಿಯಾದರೂ ದೋಷ ಇರೋದು ಪ್ರಜಾಪ್ರಭುತ್ವದ ಆ ಒಂದು ದೇವಸ್ಥಾನದ ಹೇಳುವಂಥ ಒಂದು ಕಟ್ಟ ಇದ್ದರೆ ನಾನು ಒಂದು ರೈಸ್ನಲ್ಲಿ ಮೇಲೆ ಉಪಸ್ಥಿತ ಮುಖ್ಯಮಂತ್ರಿಗಳಿಂದ ಹಾಗೂ ಗಣ್ಯರಿಂದ ಸನ್ಮಾನ ಶ್ರೀ ಕೈಸೂರ್ ಅಲಿ ಖಾನ್ ಅವರು ಆರ್ ಕೆ ಫೈನ್ ಆರ್ಟ್ಸ್ ಇಂದ ನಗ್ನ ಕಂಬಳಿಯನ್ನ ಅದ್ಭುತವಾದಂತಹ ರತ್ನ ಕಂಬಳಿಯನ್ನ ಒದಗಿಸಿಕೊಟ್ಟಿರುವಂತಹ ಶ್ರೀ ಅಬ್ದುಲ್ ರಜಾಕ್ ಅವರು अरय्य इलाके आगे श्री शिवशेखर स्वामी गौरव समर्पण श्री सिमणवर सरकार कार्यदर्शी लोकोपयोगी इलाके ంత్ నయక్ ఫేషియల్ రికగ్నేషన్ విత్ ఆర్టిఫిషియల్ ఇంటెలిజెన్స్ టెక్నాలజి అన్న అలవడస్కుంటివంత శ్రీ కమల్ ಶ್ರೀ ಕಮಲ್ ಅವರು ಫೇಶಿಯಲ್ ರೆಕಗ್ನೇಷನ್ ವಿತ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿ ಮೂಲಕ ಫೇಶಿಯಲ್ ರೆಕಗ್ನೇಷನ್ ಅನ್ನು ಅಳವಡಿಸಿಕೊಟ್ಟಿದ್ದಾರೆ AK fine arts were the industry in Hebat Ka ಪಶ್ಚಿಮ ದಿಕ್ಕಿನ ಮುಖ್ಯ ದ್ವಾರ ಜಗ ಜಗಿಸುತ್ತಿದೆ ಉದ್ಘಾಟನೆಗಳು ನಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ ಪಶ್ಚಿಮ ದಿಕ್ಕಿನ ಬಾಗಿಲನ್ನ ನವೀಕರಣ ಮಾಡಲಾಗಿದೆ ನವೀಕರಣ ಮಾಡಿರ್ತಕ್ಕಂಥ ಬಾಗಿಲನ್ನು ಇವತ್ತು ನಾನು ವಿಧಾನಸಭೆಯ ಅಧ್ಯಕ್ಷರಾದಂಥ ಅವರು ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಬಸುನಾಥ ಹೊರಟ್ಟಿ ಅವರು ಮತ್ತೆ ಸಚಿವ ಸಹೋದ್ಯೋಗಿಗಳು ಶಾಸಕ ಮಿತ್ರರು ಮುಖ್ಯ ಕಾರ್ಯದರ್ಶಿಗಳು ನಾವೆಲ್ಲರೂ ಕೂಡ ಈ ನವೀಕೃತ ಪಶ್ಚಿಮ ದ್ವಾರದ ಬಾಗಿಲನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇವೆ ಸ್ವಲ್ಪ ಮುಂದೆ ಬನ್ನಿ ಯಾ ಪಶ್ಚಿಮದಿನ ಕಿನಾ ಮುಖ್ಯ ದ್ವಾರವೈ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತಾ ಇದ್ದೀವಿ ಹಾಗೂ ವಿಶೇಷವಾಗಿ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರಿಗೂ ಕೂಡ ನಾವೆಲ್ಲರೂ ಪರವಾಗಿ ಈ ದಿನ ಕಾರ್ಯಕ್ರಮದ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇದ್ದೀವಿ ನಮಸ್ಕಾರ ಶುಭದಿನ ಜೈ ಹಿಂದ್